ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸಿಮ್ ಮಾಡ್ಕೊಂಡು 1 ಲಕ್ಷ ಮುಖ್ಯಮಂತ್ರಿ ಬಹುಮಾನಿ ಕಟ್ಟಡ 1BHK flat, 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಒಂದು ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್, ನಾವು ಹೊಸದಾಗಿ ಅರ್ಜಿ ಹಾಕ್ಬೋದಾ ಈಗ ರಾಜೀವ್ ಗಾಂಧಿ ವಸತಿ ನಿಗಮ 1BHK flat ಆಗಲಿ, 2BHK flat ಆಗಲಿ ನಾವು ಅರ್ಜಿ ಸಲ್ಲಿಸಿ ನಾವು ತಗೊಬೋದು? ಇನ್ನೂ ಒಂದು ಸ್ವಲ್ಪ ಜನ ಜಾಸ್ತಿ ಹೇಳ್ತಾರೆ, ಸರ್, ನಾವು ಮೆಸೇಜ್ ಹಾಕಿ ಒಂದು 20 ದಿವಸ ಆಗಿದೆ ಅಥವಾ ಒಂದು ತಿಂಗಳಾಗಿದೆ, ನಮ್ಗೆ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಅಂತಲೂ ಸಹ ಇಲ್ಲಿ ತಿಳಿಸ್ತಾರೆ. ಫ್ರೆಂಡ್, ಇಷ್ಟು ಇಲ್ಲಿ ಇವತ್ತು ಕೇಳಿರುವಂತಹ ಕಮೆಂಟಲ್ಲಿ.
वो भी लेके जाओ जरा इसे।
ಈಗ ನಾನು ತಿಳಿಸೋದು ಇಷ್ಟೇ.
तुम लोग पूरा कैसा आदमी होंगे रे?
ನೀವು 1BHK ಆಗಲಿ, 2BHK ಆಗಲಿ, ನೀವು ತಗೊಬೇಕು ಅಂದರೆ ಮೊದಲಿಗೆ ನೀವು ಅರ್ಜಿ ಸಲ್ಲಿಸಿ. ಆ ಸೆಲೆಕ್ಟ್ ಆಗುತ್ತಾ ಇಲ್ವಾ ಅಂತ ಸೆಕೆಂಡ್ರಿ ನಿಮಗೆ ಮೆಸೇಜ್ ಬಂದ್ಬಿಡುತ್ತೆ. ಅರ್ಜಿ ಈಗಲೂ ಸಹ ನೀವು ಹಾಕ್ಬೋದು. 2BHK ಆಗಲಿ, 1BHK ಆಗಲಿ, ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ನೀವು ಅರ್ಜಿ ಸಲ್ಲಿಸ್ಬೇಕು ಅಂದರೆ ನಿಮಗೆ ಇಲ್ಲೇ ಲಿಂಕ್ ಕೊಟ್ಟಿರ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮದ ಮೇನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಡೀಟೇಲ್ಸ್ ಎಲ್ಲ ನಿಮಗೆ ಸಂಪೂರ್ಣ ಅರ್ಜಿ ಸಲ್ಲಿಕೆ, ಫ್ಲ್ಯಾಟ್ ಬುಕ್ಕಿಂಗು ಮತ್ತು ಫ್ಲ್ಯಾಟ್ ವಿವರ ಎಲ್ಲ ನಿಮಗೆ ಅಲ್ಲೇ ಸಿಗುತ್ತೆ. ಇಲ್ಲ ಅದು ನಿಮ್ಗೆ ಗೊತ್ತಾಗ ನಮ್ಮ ಹಳೆ ವೀಡಿಯೋಗಳು ಸಾಕಷ್ಟು ಇದ್ದಾವೆ, ಇದ್ರ ಬಗ್ಗೆ ನೀವು ಸರ್ಚ್ ಮಾಡಿ ನೋಡ್ಬೋದು. ಸದ್ಯಕ್ಕೆ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಅರ್ಜಿ ಸಲ್ಲಿಸೋಕ್ಕೆ ಇಂಥ ದಿನ ಅಂತ ಸರ್ಕಾರ ಯಾವುದೇ ಥರದ ನಿಗದಿಪಡಿಸಿಲ್ಲ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ. ಯಾಕೆಂದರೆ ಸುಮಾರು ಕಡೆ ಕಟ್ತಾ ಇರ್ತಾರೆ, ಸುಮಾರು ಕಡೆ ಪೆಂಡಿಂಗ್ ಇರುತ್ತೆ. ಹೀಗಾಗಿ ಒಬ್ಬರು ತಳ ಇರ್ತಾರೆ, ಇನ್ನೊಬ್ಬರು ಸುಮಾರು ಕ್ಯಾನ್ಸಲ್ ಮಾಡೋಂಥವ್ರು ಇರ್ತಾರೆ ಫ್ರೆಂಡ್. ಹಾಗಾಗಿ ಇಲ್ಲಿ ನೀವು ಅರ್ಜಿ ಸಲ್ಲಿಸಿ. ಮೊದಲಿಗೆ ನೀವೇನೋ ಫ್ಲ್ಯಾಟ್ ಬುಕ್ ಮಾಡ್ಕೋಬೇಕು ಅಂದರೆ ನಿಮ್ಮ ಏರಿಯಾದಲ್ಲಿ ಇರುವಂಥ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿ ಒಂದು ಸ್ವಲ್ಪ ಪರಿಶೀಲನೆ ಮಾಡಲಿ, ಎಲ್ಲೆಲ್ಲಿ ಇದ್ದಾವೆ ಅಂತ. ಬಟ್ ನೀವು ಅರ್ಜಿ ನೀವು ಮೊದಲಿಗೆ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ನೀವು ಸೆಲೆಕ್ಟ್ ಆದರೆ ನಿಮಗೆ ಅಲ್ಲೇ ಮೆಸೇಜ್ ಬಂದ್ಬಿಡುತ್ತೆ, ನಿಮ್ಮ IDFC ಬ್ಯಾಂಕಲ್ಲಿ 50,000 ರೂಪಾಯಿ ಕಟ್ಟಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ ಬರುತ್ತೆ. ನಿಮಗೆ ಸದ್ಯಕ್ಕೆ ನಿಮ್ಮ ಕ್ಷೇತ್ರ MLA ಹತ್ರನೂ ಸಹ 50%ಲ್ಲಿ, ಮೇನು 100%ಲ್ಲಿ 50% ನೇರವಾಗಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಇನ್ನು 50% ಆ ಕ್ಷೇತ್ರದ MLA ಕೊಟ್ಟಿರ್ತಾರೆ. ನಿಮ್ಮ ಆ ಕ್ಷೇತ್ರದಲ್ಲಿ ಬೇಕು ಅಂದರೆ ನಿಮ್ಮ MLA contact ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಬೆಂಗಳೂರಲ್ಲಿ ನಾವೆಲ್ಲ ಕಡೆಯೂ ತಾಂತೀವಿ ಅಂದರೆ ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಬೋದು. ಇಷ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಅರ್ಜಿ ಇನ್ನು ಹಾಕೋರು ಅಂತ ಏನು ಕೇಳ್ತಾರಲ್ಲ ಅಂಥವ್ರು ಮಾತ್ರ ಇಲ್ಲಿ ನೀವು ಅರ್ಜಿ ಸಲ್ಲಿಸೋಕ್ಕೆ ಇನ್ನೂ ಕಾಲಾವಕಾಶ ಇದೆ, ಅರ್ಜಿ ಸಲ್ಲಿಸಿ. ನೆಕ್ಸ್ಟ್ ನಿಮಗೆ ಫ್ಲ್ಯಾಟ್ಗಳು ಮೆಸೇಜ್, ಸರ್, ನಾವು ಅರ್ಜಿ ಸಲ್ಲಿಸಿದ್ವಿ, ನಮಗೆ ಇನ್ನೂ ಮೆಸೇಜ್ ಬಂದಿಲ್ಲ ಅಂತ, ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನಿಗಮದಲ್ಲಿ ಸಾಕಷ್ಟು ಎಲ್ಲ ಎನ್ಕ್ವೈರಿ ಮಾಡಿ ನಂತರ ಅವರು ಇತ್ತೀಚಿನ ದಿನಗಳಲ್ಲಿ ರಿಜಿಸ್ಟ್ರೇಷನ್ ಸಹ ಜಾಸ್ತಿ ಸಾಕಷ್ಟು ಕರೆದಿದ್ದಾರೆ. ಅವೆಲ್ಲ ನೋಡ್ಕೊಂಡು ನಿಮ್ಮ ಅರ್ಜಿ ಸಲ್ಲಿಕೆ ಅವೆಲ್ಲ ಚೆಕ್ ಮಾಡಿ ನಂತರ ನಿಮಗೆ ಮೆಸೇಜ್ ಬರೋದು ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಅಥವಾ ನಿಮ್ಮ ಯಾವ್ದಾರ ಒಂದು ಸೌಲಭ್ಯ ಪಡೆದಿದ್ರೆ, ಅಂದರೆ ನಿಮ್ಮ ಕುಟುಂಬದಲ್ಲಿ ಸರ್ಕಾರದಿಂದ ಯಾವುದೋ ಒಂದು ಲೋನ್ ಆಗಿರ್ಬೋದು, ಬೇರೆ ಕಡೆ ವಸತಿ ಆಗಿರ್ಬೋದು, ಯಾವುದೋ ಒಂದು ಪ್ರೊಸೆಸರು ನೀವು ತಗೊಂಡಿದ್ರೆ ನಿಮಗೆ ಸಿಕ್ಕಲ್ಲ. ಮತ್ತು ನಿಮ್ಮ ಗೌರ್ಮೆಂಟ್ ಕೆಲಸ ಅಂದರೆ ನೀವು ಏನಾರ ನಿಮ್ಮ ಮಿಸ್ಸಸ್ಸೇ ಆಗಲಿ ನೀವೇ ಆಗಲಿ ಅರ್ಜಿ ಸಲ್ಲಿಸಿದ್ರು ಸಹ, ನೀವು ಗೌರ್ಮೆಂಟ್ ಕೆಲಸದಲ್ಲಿದ್ದರೂ ಸಹ ಅದು ರಿಜೆಕ್ಟ್ ಆಗುತ್ತೆ. ನೀವು ಇಬ್ಬರಲ್ಲಿ ಗಂಡ ಹೆಂಡತಿ ಇಬ್ಬರಲ್ಲಿ ಯಾರೇ ಆಗಿದ್ರೂ ಅಲ್ಲಿ ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಇದು ಒಂದು ರೀಸನ್ ಅಂತ ಅನ್ಬೋದು. ನಮ್ಮದು ಯಾವುದೇ ಇಲ್ಲ ಸಹ ಇನ್ನೂ ನಮಗೇನು ಮೆಸೇಜ್ ಬಂದಿಲ್ಲ ಅಂತಂದ್ರೆ ನಿಮ್ದು ಏನೇ ಒಂದು ಇಲ್ಲ ಅಂದರೂ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾರೆ. ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ವೆರಿಫೈ ಮಾಡ್ತಾರೆ. ಅಲ್ಲಿ ಹೋಗಿ ನಿಮ್ಗೆ ಖಂಡಿತವಾಗಿ ಮೆಸೇಜ್ ಬರುತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಒಂದು ತಿಂಗಳು, ಒಂದೂವರೆ ತಿಂಗಳು ಈ ಥರ ವೆಯ್ಟ್ ಮಾಡಿ, ಒಂದು ತಿಂಗಳು 2 ತಿಂಗಳು ವೆಯ್ಟ್ ಮಾಡಿ, ನಂತರ ಬರಲಿಲ್ಲ ಅಂದರೆ ಸೆಂಟ್ರಲ್ ಒಂದ್ಸರಿ ಕಾವೇರಿ ಭವನ 8ನೇ ಫ್ಲೋರ್ 9ನೇ ಫ್ಲೋರ್ ರಾಜೀವ್ ಗಾಂಧಿ ವಸತಿ ನಿಗಮ ಇದೆ, ಅಲ್ಲಿ ಹೋಗಿ ನೀವು ನಿಮ್ಮ ಅಪ್ಲಿಕೇಶನ್ ತಗೊಂಡೋಗಿ ಆ ನಂಬರ್ ಇರುತ್ತೆ, ಅಟ್ಯಾಚ್ಮೆಂಟ್ ನಂಬರ್ ಕೊಡ್ತಾರಲ್ಲ, ಅಟ್ಯಾಚ್ಮೆಂಟ್ ನಂಬರ್ ಕೊಡಿ, ಅಲ್ಲಿ ನಿಮಗೆ ಡೀಟೇಲ್ಸ್ ತಿಳಿಸ್ತಾರೆ. ನಿಮಗೆ ಏನಾರು MLA ಕೋಟಾದಲ್ಲಿ ನೀವು ಏನಾರು MLA ಹತ್ರ ಅರ್ಜಿ ಸಲ್ಲಿಸಿದರೆ ನೀವು MLA office ಹತ್ರ ಹೋಗಿ ಅವ್ರು ಚೀಟಿ ಕೊಟ್ಟಿರ್ತಾರಲ್ಲ ಅಥವಾ ತೋರಿಸಿ ಅಲ್ಲೂ ಸಹ ಪರಿಶೀಲನೆ ಮಾಡ್ಬೋದು, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೇರವಾಗಿ ನೀವು ಭೇಟಿ ಮಾಡಿ ಅಲ್ಲಿ ಪರಿಶೀಲನೆ ಮಾಡ್ಬೋದು ಅಂತ ನಿಮಗೆ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಇಷ್ಟು ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೆಸೇಜ್ ಬಂದಿರೋ ವೆಯ್ಟ್ ಮಾಡಿ, ತೀರಾ 2 ತಿಂಗಳು ಮೇಲೆ ಆಗಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ ಅಲ್ಲಿಗೆ ಅಂತ ನಿಮ್ಗೆ ತಿಳಿಸ್ತೀನಿ. ಇಲ್ಲಾಂದರೆ ಮೆಸೇಜ್ ಅಷ್ಟರೊಳಗೆ ನೀವು 15 ದಿನ 10 ದಿವಸ ಆದರೆ ವೆಯ್ಟ್ ಮಾಡಿ, ಆ ಮೆಸೇಜ್ ಖಂಡಿತ ಗೊತ್ತಾಗಿದ್ರೆ ಖಂಡಿತ ಬರುತ್ತೆ. ಬರಲಿಲ್ಲ ಅಂದರೆ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.